ಹರಿಯಾಣ ಹರಿಯಾಣವು ಭಾರತದ ಶ್ರೀಮಂತ ರಾಜ್ಯಗಳಲ್ಲಿ ಒಂದು. ಇದು ಭಾರತದ ಉತ್ತರದಲ್ಲಿರುವ ಒಂದು ರಾಜ್ಯವಾಗಿದೆ. ಭಾಷೆಯ ಆಧಾರದ ಮೇಲೆ ಹರಿಯಾಣವನ್ನು ಪಂಜಾಬ್ ರಾಜ್ಯದಿಂದ ಸಾವಿರದ ಒಂಬೈನೂರ ಅರವತ್ತಾರು ನವೆಂಬರ್ ಒಂದರಂದು ವಿಭಾಗಿಸಿ ಹೊಸ ರಾಜ್ಯವನ್ನಾಗಿ ಮಾಡಲಾಯಿತು. ಸಾವಿರದ ಏಳುನೂರ ಎಪ್ಪತ್ತು ಚದರ ಮೈಲಿಯಷ್ಟು ಹರಡಿರುವ ಈ ರಾಜ್ಯ ವಿಸ್ತೀರ್ಣದಲ್ಲಿ ಇಪ್ಪತ್ತೊಂದನೇ ಸ್ಥಾನದಲ್ಲಿದೆ. ಹರಿಯಾಣದ ಉತ್ತರಕ್ಕೆ ಪಂಜಾಬ್ ಮತ್ತು ಹಿಮಾಚಲ ಪ್ರದೇಶವಿದೆ. ರಾಜಸ್ಥಾನ ಪಶ್ಚಿಮಕ್ಕೆ ಮತ್ತು ದಕ್ಷಿಣಕ್ಕೆ ಗಡಿಯಾಗಿದೆ. ಯಮುನಾ ನದಿಯು ಉತ್ತರ ಪ್ರದೇಶದ ಪೂರ್ವದ ಗಡಿಯನ್ನ ನಿರ್ಮಿಸುತ್ತದೆ. ದೆಹಲಿಯ ಉತ್ತರದ ಪಶ್ಚಿಮ ಮತ್ತು ದಕ್ಷಿಣದ ಗಡಿಗಳನ್ನು ರೂಪಿಸುವ ಮೂಲಕ ದೇಶದ ರಾಜಧಾನಿ ದೆಹಲಿಯನ್ನ ಮೂರು ಕಡೆಗಳಲ್ಲಿ ಸುತ್ತುವರೆದಿದೆ. ಯೋಜನಾ ಮತ್ತು ಅಭಿವೃದ್ಧಿ ಉದ್ದೇಶಗಳಿಗಾಗಿ ರಾಷ್ಟ್ರೀಯ ರಾಜಧಾನಿ ಪ್ರದೇಶಗಳಲ್ಲಿ ಹರಿಯಾಣದ ದೊಡ್ಡ ಪ್ರದೇಶವನ್ನು ಸೇರಿಸಲಾಗಿದೆ. ಚಂಡೀಗಢ ನಗರವು ಹರಿಯಾಣದ ರಾಜಧಾನಿ. ಇಲ್ಲಿನ ಗುರುಗ್ರಾಮ ನಗರವು ಹಣಕಾಸು ಕೇಂದ್ರವಾಗಿದೆ. ರಾಜ್ಯದ ದಕ್ಷಿಣ ಏಷ್ಯಾದಲ್ಲಿನ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದ ಪ್ರದೇಶಗಳಲ್ಲಿ ಇದು ಕೂಡ ಒಂದು. ಇಲ್ಲಿನ ಕೃಷಿ ಮತ್ತು ಉತ್ಪಾದನಾ ಕೈಗಾರಿಕೆಗಳು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಿಂದ ನಿರಂತರ ಬೆಳವಣಿಗೆಯನ್ನು ಅನುಭವಿಸಿದೆ. ಎರಡು ಸಾವಿರದಿಂದ ಈಚೆಗೆ ಭಾರತದಲ್ಲಿ ಅತಿ ಹೆಚ್ಚು ತಲಬಂಡಾಯವನ್ನು ಸ್ವೀಕರಿಸಿದ ಹೆಮ್ಮೆ ಈ ರಾಜ್ಯದ್ದಾಗಿದೆ. ಉತ್ಪಾದನೆ ಎಂಬುದು ಹರಿಯಾಣದ ಒಂದು ಆರ್ಥಿಕತೆಯೇ ಆಗಿದೆ. ಈ ರಾಜ್ಯವು ಹೆಚ್ಚಾಗಿ ಕೃಷಿ ಮತ್ತು ದಿನಬಳಕೆಯ ವಸ್ತುಗಳ ವ್ಯಾಪಾರವನ್ನು ಅವಲಂಬಿಸಿದೆ. ಹರಿಯಾಣವು ಎರಡು ಕೃಷಿ ವಲಯಗಳನ್ನು ಒಳಗೊಂಡಿದೆ. ಅಕ್ಕಿ, ಗೋಧಿ, ತರಕಾರಿ ಮತ್ತು ಸಮಶೀತೋಷ್ಣ ಹಣ್ಣುಗಳನ್ನು ಬೆಳೆಯುವ ವಾಯುವ್ಯ ಭಾಗವಾಗಿದೆ. ಈ ಭಾಗವನ್ನು ಪ್ಯಾಡಿ ಬೆಲ್ಟ್ ಎಂದು ಕರೆಯಲಾಗುತ್ತದೆ. ರಾಗಿ ಹಾಗೂ ಧಾನ್ಯಗಳು, ಉಷ್ಣವಲಯದ ಹಣ್ಣುಗಳು, ಅಪರೂಪದ ತರಕಾರಿಗಳು ಮತ್ತು ಔಷಧೀಯ ಸಸ್ಯಗಳಿಗಾಗಿ ಅನುಕೂಲಕರ ಹವಾಮಾನವನ್ನು ಹೊಂದಿರುವ ನೈಋತ್ಯ ಭಾಗವಾಗಿದೆ. ಖಾರಿಫ್ ಋತುವಿನ ಸಾಗುವಳಿ ಮಳೆಯ ಮೇಲೆ ಅವಲಂಬಿತವಾಗಿದೆ. ಉತ್ತರದ ಭಾಗವು ಸಾಕಷ್ಟು ಮಳೆ ಬೀಳುತ್ತದೆ. ಹಾಗಾಗಿ ಈ ಭಾಗದಲ್ಲಿ ಅಕ್ಕಿಯನ್ನು ವ್ಯಾಪಕವಾಗಿ ಬೆಳೆಯಲಾಗುತ್ತದೆ. ಚೇಕ ಕೈತಾಲ್ನಿಂದ ಕರ್ನಾಲ್ ಕುರುಕ್ಷೇತ್ರಕ್ಕೆ ಪಂಜಾಬ್ ಗಡಿ ಪ್ರದೇಶವು ಬಾಸ್ಮತಿ ಅಕ್ಕಿ ಬೆಳೆಯುವ ಪ್ರಮುಖ ಬೆಲ್ಟ್ ಆಗಿದೆ. ಕರ್ನಾಲ್ ಕುರುಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಸ್ಮತಿ ಅಕ್ಕಿ ಗಿರಣಿಗಳಿವೆ. ಸಿರ್ಸಾ, ಫತೇಹಾಬಾದ್, ಹಿಸಾರ್ ಮತ್ತು ಜಿಂದ್ ಹರಿಯಾಣದ ಪ್ರಮುಖ ಹತ್ತಿ ಉತ್ಪಾದನಾ ಕ್ಷೇತ್ರಗಳಾಗಿವೆ. ಹರಿಯಾಣದ ಗುರುಗಾಂವ್ನಲ್ಲಿ ಭಾರತದ ಅತಿ ದೊಡ್ಡ ರಿಯಲ್ ಎಸ್ಟೇಟ್ ಕಂಪನಿಯಾದ ಡಿಎಲ್ಎಫ್ ಲಿಮಿಟೆಡ್ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಉತ್ತರ ಭಾರತದಲ್ಲಿ ಹೆಸರುವಾಸಿಯಾದ ಫರೀದಾಬಾದ್ ಹರಿಯಾಣದ ದೊಡ್ಡ ಕೈಗಾರಿಕಾ ನಗರವಾಗಿದೆ. ಇಷ್ಟೇ ಅಲ್ಲದೆ ಈ ರಾಜ್ಯವು ಕ್ರೀಡೆಯಲ್ಲೂ ಕೂಡ ಹೆಚ್ಚಿನ ಜನಪ್ರಿಯತೆಯನ್ನು ಹೊಂದಿದೆ. ಹರಿಯಾಣವು ವಿವಿಧ ಕ್ರೀಡೆಗಳಲ್ಲಿ ಅತ್ಯುತ್ತಮ ಭಾರತೀಯ ಆಟಗಾರನನ್ನು ಸೃಷ್ಟಿಸಿದೆ. ಹರಿಯಾಣ ರಾಜ್ಯವು ಕುಸ್ತಿ ಸಂಪ್ರದಾಯಗಳನ್ನು ಹೊಂದಿದೆ. ಹೀಗಾಗಿ ಭಾರತದ ಅತ್ಯುತ್ತಮ ಕುಸ್ತಿಪಟುಗಳು ಹರಿಯಾಣದಿಂದ ಬಂದವರಾಗಿರುತ್ತಾರೆ. ಕ್ರಿಕೆಟ್ ಸಹ ಹರಿಯಾಣದಲ್ಲಿ ಬಹಳ ಜನಪ್ರಿಯವಾದ ಕ್ರೀಡೆಯಾಗಿದೆ. ಇನ್ನು ಕಬಡ್ಡಿ ವಿಷಯಕ್ಕೆ ಬಂದರೆ ಎರಡು ಸಾವಿರದ ಹದಿನಾರರ ಕಬಡ್ಡಿ ವಿಶ್ವಕಪ್ ವಿಜೇತ ನಾಯಕ ಅನೂಪ್ ಕುಮಾರ್ ಮತ್ತು ಜೋಗಿಂದರ್ ನರ್ವಾಲ್, ಸಂದೀಪ್ ನರ್ವಾಲ್, ದೀಪಕ್ ಹೂಡಾ, ಪರ್ದೀಪ್ ನರ್ವಾಲ್ ಇವರು ಹರಿಯಾಣದ ಆಟಗಾರರು. ಇನ್ನು ಹರಿಯಾಣದ ಪ್ರವಾಸಿ ಸ್ಥಳಕ್ಕೆ ಬಂದರೆ ಸುಲ್ತಾನ್ಪುರ್ ರಾಷ್ಟ್ರೀಯ ಉದ್ಯಾನವನ, ಯಾದವೀಂದ್ರ ಗಾರ್ಡನ್, ಶೀತಲಾ ಮಾತಾ ಮಂದಿರ, ಕುರುಕ್ಷೇತ್ರ, ಬ್ರಹ್ಮ ಸರೋವರ ಇವೆಲ್ಲ ಕೂಡ ಹರಿಯಾಣದ ಪ್ರಮುಖ ಪ್ರವಾಸಿ ಕ್ಷೇತ್ರಗಳಾಗಿವೆ.